ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶಿಯಲ್ಲೇ ಈ ತಿಂಗಳು ಬುಧಗ್ರಹ ಸ್ಥಿತನಾಗಿರ್ತಾನೆ. ಬುಧನು ನಿಮ್ಮ ರಾಶಿಗೆ ವ್ಯಯಾಧಿಪತಿಯಾಗಿ ತೃತೀಯ ಭಾವಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಈ ತಿಂಗಳಿನಲ್ಲಿ ಸ್ವಲ್ಪ ಖರ್ಚುಗಳಿರುತ್ತೆ. ಆದರೆ ನಿಮ್ಮ ರಾಶಿಗೆ ಲಾಭದಲ್ಲಿ ಇರ್ತಕ್ಕಂತಹ ಶುಕ್ರ ಲಾಭಾಧಿಪತಿಯಾಗಿರೋದ್ರಿಂದ ನಿಮ್ಮ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಕೂಡ ಇರುತ್ತೆ. ಬರೀ ವ್ಯಯವಷ್ಟೇ ನೋಡಬಾರ್ದು. ವ್ಯಯಸ್ಥಾನದಲ್ಲಿ ಗುರುಗ್ರಹ ಇದ್ದಾನೆ, ರವಿಗ್ರಹ ಇದ್ದಾನೆ, ಹಾಗೆ ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲಿದ್ದಾನೆ. ಆದರೆ ಲಾಭಾಧಿಪತಿಯಾದ ಶುಕ್ರ ಸ್ವಕ್ಷೇತ್ರದಲ್ಲಿ ಲಾಭದಲ್ಲೇ ಸ್ಥಿತನಾಗಿರೋದ್ರಿಂದ ಯಾರ್ಯಾರೆಲ್ಲ ಕರ್ಕಾಟಕ ರಾಶಿಯವರು ಸ್ವಂತ ಉದ್ಯೋಗವನ್ನು ಮಾಡ್ತೀರಿ, ವ್ಯಾಪಾರವನ್ನು ಮಾಡ್ತೀವಿ, ಎಲ್ಲದರಲ್ಲೂ ಕೂಡ ತುಂಬ ಲಾಭ ಇರುತ್ತೆ. ಹಾಗೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ ಅಂದರೆ ಸಪ್ತಮಾಧಿಪತಿ ಶನಿಗ್ರಹ ಭಾಗ್ಯದಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಕೂಡ ಸಾಕಷ್ಟು ಅನುಕೂಲಗಳು, ಲಾಭಗಳು ಇದ್ದೇ ಇರುತ್ತೆ. ಆದರೆ ನಿಮ್ಮ ರಾಶಿಯಲ್ಲೇ ಬುಧ ಇರೋದ್ರಿಂದ ಹದಿನಾರನೇ ತಾರೀಕುವರೆಗೂ ಧನಾಧಿಪತಿಯಾದಂತಹ ರವಿಗ್ರಹ ವ್ಯಯದಲ್ಲಿ ಸ್ಥಿತನಾಗಿರೋದ್ರಿಂದ ನಮಗೆ ಹದಿನಾರನೇ ತಾರೀಕುವರೆಗೂ ಖರ್ಚು ಜಾಸ್ತಿ ಇರುತ್ತೆ. ಆದರೆ ಹದಿನೇಳನೇ ತಾರೀಕಿಗೆ ಸೂರ್ಯನು ನಿಮ್ಮ ರಾಶಿಗೆ ಬರ್ತಾನೆ. ನಿಮ್ಮ ರಾಶಿಗೆ ಬಂದ ಮೇಲೆ ಖರ್ಚು ಕಡಿಮೆ ಆಗುತ್ತೆ, ಹಾಗೆ ಆದಾಯ ಕೂಡ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಆದಾಯ ದುಪ್ಪಟ್ಟಾಗತ್ತೆ. ಹಾಗೆ ಸೂರ್ಯನು ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಸ್ವಂತ ಉದ್ಯೋಗವನ್ನು ಮಾಡುವಂಥವರಿಗೆ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕೆಲಸಗಳು ಅಂದರೆ ಸರ್ಕಾರದಿಂದ ಕೆಲವೊಂದು ಅನುಮತಿಗಳು ಬರಬೇಕು, ಅಥವಾ ಅಧಿಕಾರಿಗಳಿಂದ ಕೆಲವು ಸಹಿ ಆಗಬೇಕು, ಅಥವಾ ಅಧಿಕಾರಿಗಳಿಂದ ಒಪ್ಪಿಗೆ ಆಗಬೇಕು ಅಂತಿದ್ದರೆ ಇಂತಹ ಕೆಲಸಗಳು ಹದಿನಾರನೇ ತಾರೀಕುವರೆಗೂ ಆಗೋದಿಲ್ಲ. ಆದರೆ ಹದಿನೇಳನೇ ತಾರೀಕಿನ ನಂತರ ಇಂತಹ ಕೆಲಸಗಳು ಸಕ್ಸಸ್ ಆಗುತ್ತೆ. ಹಾಗೆ ರವಿಗ್ರಹ ವ್ಯಯಭಾವದಲ್ಲಿರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈ ತಿಂಗಳಿನಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ.
ಅಂದರೆ ತೊಂದರೆ ಅಂತೇನಾಗೋದಿಲ್ಲ ಕೆಲಸದಲ್ಲಿ, ಆದರೆ ನಿಮಗೆ ವಹಿಸಿರುವಂತಹ ಕೆಲಸಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತೀರಾ, ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಹದಿನಾರನೇ ತಾರೀಕುವರೆಗೂ ರವಿ ಹನ್ನೆರಡನೇ ಮನೇಲಿರೋದ್ರಿಂದ ಕೆಲಸಗಳಲ್ಲಿ ಏನಾದರೂ ವಿಘ್ನಗಳು, ಅಡೆತಡೆಗಳು ಬರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಕೆಲಸ. ಯಾವಾಗ ಹದಿನೇಳನೇ ತಾರೀಕಿಗೆ ನಿಮ್ಮ ರಾಶಿಗೆ ರವಿ ಬರ್ತಾನೆ, ಅಲ್ಲಿಂದ ಮುಂದಕ್ಕೆ ಯಾವುದೇ ವಿಘ್ನಗಳಿರೋದಿಲ್ಲ. ತುಂಬ ವೇಗವಾಗಿ ನಿಮ್ಮ ಕೆಲಸಗಳು ಮುಂದೆ ಹೋಗ್ತಾ ಇರುತ್ತೆ, ಬೇಗ ಕಂಪ್ಲೀಟ್ ಆಗುತ್ತೆ. ಆದರೆ ಈ ತಿಂಗಳಿನಲ್ಲಿ ಒಂದು ಅರ್ಧದವರೆಗೆ ಸ್ವಲ್ಪ ಸಮಸ್ಯೆಗಳು, ಇನ್ನು ನಂತರದ ದಿನಗಳಲ್ಲಿ ಅಂದರೆ ಹದಿನಾರನೇ ತಾರೀಕು ನಂತರ ದಿನಗಳಲ್ಲಿ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಹದಿನಾರನೇ ತಾರೀಕು ನಂತರನೇ ನಿಮಗೆ ಸೂರ್ಯಗ್ರಹ ಕಂಪ್ಲೀಟ್ ಶುಭ ಫಲ ಕೊಡೋದು. ಹಾಗಾಗಿ ಸಿಕ್ಸ್ಟೀನ್ತ್ ನಂತರ ನಿಮಗೆ ಚೆನ್ನಾಗಿದೆ. ಇನ್ನು ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವರಿಗೆ ಆರನೇ ಮನೆ ಅಧಿಪತಿಯಾದಂತಹ ಗುರುಗ್ರಹ ಹನ್ನೆರಡನೇ ಮನೆಯಲ್ಲಿದ್ದಾನೆ. ತೊಂದರೆ ಏನಿಲ್ಲ. ಯಾಕಂದರೆ ಹನ್ನೆರಡನೇ ಮನೇಲಿದ್ದರೂ ಕೂಡ ಇದೇನಾಗುತ್ತೆ ಅಂದರೆ ವಿಪರೀತ ಯೋಗ ಅಂತ ಹೇಳ್ತೀವಿ, ವಿಪರೀತ ರಾಜಯೋಗ ಅಂತ ಹೇಳ್ತೀವಿ. ದುಸ್ಥಾನಾಧಿಪತಿಯು ದುಸ್ಥಾನದಲ್ಲೇ ಇದ್ದರೆ ಇದನ್ನು ವಿಪರೀತ ರಾಜಯೋಗ ಅಂತ ಹೇಳ್ತಾರೆ. ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಗುರುಬಲ ಇಲ್ಲ, ಗುರುಬಲ ಇಲ್ಲ ಅನ್ನೋದು ಅಷ್ಟೇ ಹೇಳ್ತಾರೆ. ಗುರುಬಲ ಇಲ್ಲ ಅಂತ ಹೇಳೋ ಬದಲು ಈ ಗುರು ನಿಮ್ಮ ರಾಶಿಗೆ ಯಾವ ಅಧಿಪತಿ ಆಗಬೇಕು ಅದನ್ನು ಅರ್ಥ ಮಾಡ್ಕೋಬೇಕು. ಆರನೇ ಮನೆ ಅಧಿಪತಿ, ಆರನೇ ಮನೆ ಆರನೇ ಮನೆ ಅಂದರೆ ಏನು? ದುಸ್ಥಾನ, ರೋಗಸ್ಥಾನ, ಋಣಸ್ಥಾನ, ಶತ್ರುಸ್ಥಾನ. ಈ ಅಧಿಪತಿ ಚೆನ್ನಾಗಿದ್ದಾಗ ರೋಗ, ಋಣ, ಶತ್ರು ಬಾಧೆ ಹೆಚ್ಚಾಗತ್ತೆ. ಆದರೆ ನಿಮ್ಮ ರಾಶ್ಯಾಧಿಪತಿಗೆ ಗುರು ಭಾಗ್ಯಾಧಿಪತಿನೂ ಆಗ್ತಾನೆ, ಅಂದರೆ ಧರ್ಮಸ್ಥಾನಾಧಿಪತಿನೂ ಆಗ್ತಾನೆ. ನೋಡಿ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ವ್ಯಯದಲ್ಲಿ ವ್ಯಯ ಅಂದರೆ ಮೋಕ್ಷಸ್ಥಾನ, ವ್ಯಯಸ್ಥಾನದಲ್ಲಿ ದುಸ್ಥಾನದಲ್ಲಿ ವ್ಯಯ, ಹನ್ನೆರಡನೇ ಮನೆ ಕೂಡ ದುಸ್ಥಾನನೇ. ಈ ಒಂದು ಅಧಿಪತಿ ಇದ್ದಾಗ ವಿಪರೀತ ರಾಜಯೋಗವಾಗಿ ಧರ್ಮ ಕಾರ್ಯಗಳಿಗೆ ಖರ್ಚುಗಳು ಮಾಡ್ತೀರಾ. ಎಲ್ಲೋ ದೇವಸ್ಥಾನ ಕಟ್ಟಿಸ್ತಿದ್ದಾರೆ, ದೇವಸ್ಥಾನದಲ್ಲಿ ಏನೋ ಒಂದು ಪೂಜೆ ಮಾಡಿಸ್ತಿದ್ದಾರೆ, ನಿಮ್ಮದೇ ಆದ ಒಂದು ಸಹಾಯಧನ ಕೊಡುವಂಥದ್ದು ಈ ರೀತಿ ಇರುತ್ತೆ. ಹಾಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಕೆಲಸದಲ್ಲಿ ಅಭಿವೃದ್ಧಿ ಇರುತ್ತೆ, ಕೆಲಸಗಳನ್ನು ತುಂಬ ಬೇಗ ಮಾಡಿ ಮುಗಿಸ್ತೀರಾ, ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಹಾಗೆ ಹದಿನೇಳನೇ ತಾರೀಕು ಮೇಲೆ ಇನ್ನಷ್ಟು ಅಭಿವೃದ್ಧಿ, ಇನ್ನಷ್ಟು ಒಳ್ಳೆ ನಿಮಗೆ ಕೆಲಸದಲ್ಲಿ ಒಳ್ಳೆ ಅವಕಾಶಗಳು, ಅಂದರೆ ಒಳ್ಳೆ ಜವಾಬ್ದಾರಿಗಳು, ಒಂದು ಲೀಡರ್ ಆಗುವಂಥದ್ದು, ಒಂದು ಟೀಮ್ ಲೀಡರ್ ಆಗುವಂಥದ್ದು, ಅಥವಾ ಒಂದು ಟೀಮ್ನ ನೋಡ್ಕೊಳ್ಳೋ ಅಂತೆ ಒಳ್ಳೆಯ ಜವಾಬ್ದಾರಿಯನ್ನು ಕೊಡೋದು. ನೋಡಿ, ಜವಾಬ್ದಾರಿ ಅಂತ ಅನ್ನೋದಕ್ಕಿಂತ ಇದೆಲ್ಲ ಒಳ್ಳೆಯ ಅವಕಾಶಗಳು. ನಿಮಗೆ ಏನು ಟ್ಯಾಲೆಂಟ್ ಇದೆ, ಕೆಲಸದಲ್ಲಿ ನಿಮ್ಮ ಸಾಮರ್ಥ್ಯ ಏನು, ಇದೆಲ್ಲ ಬೇರೆಯವ್ರಿಗೆ ಗೊತ್ತಾಗಬೇಕು ಅಂದರೆ ಇಂತಹ ಒಂದು ಸಿಚುಯೇಷನ್ಗಳೇನು ಬರುತ್ತೆ ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಅಂದರೆ ಯಾವುದೋ ಒಂದು ಕೆಲಸವನ್ನು, ಯಾವುದೋ ಒಂದು ಟೀಮನ್ನು ನಿಮ್ಮನ್ನು ನಿಮ್ಮನ್ನು ನಂಬಿ ಕೊಟ್ಟಾಗ ಅದನ್ನು ಸರಿಯಾಗಿ ನಡೆಸ್ಕೊಂಡು ಹೋಗುವಷ್ಟು ನಿಮಗೆ ಒಂದು ಧೈರ್ಯ ಮತ್ತು ಆತ್ಮವಿಶ್ವಾಸ ಇರಬೇಕು. ಇದೆಲ್ಲ ನಿಮಗೆ ಹದಿನೇಳನೇ ತಾರೀಕು ನಂತರ ಅನುಕೂಲ ಆಗುತ್ತೆ.
ತೃತೀಯ ಭಾವಾಧಿಪತಿಯಾದ ಬುಧಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಮಿತ್ರರ ಆಗಮನ ಮನೆಗೆ ಹೆಚ್ಚಾಗಿರುತ್ತೆ. ಮಿತ್ರರು ಅಥವಾ ಬಂಧುಗಳು, ಮಿತ್ರರ ಜೊತೆ ತುಂಬ ಮಾತಾಡ್ತೀರಾ, ಮಾತಾಡೋದ್ರಿಂದ ಮನಸ್ಸಿಗೆ ಸಮಾಧಾನ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಚತುರ್ಥಾಧಿಪತಿಯಾದ ಶುಕ್ರಗ್ರಹ ಲಾಭದಲ್ಲಿ ಸ್ಥಿತನಾಗಿದ್ದಾನೆ. ನೋಡಿ, ಚತುರ್ಥ ಅಂತಂದರೆ ಆಸ್ತಿ, ಮನೆ, ಭೂಮಿ, ವಾಹನ ಅಂತ ಹೇಳ್ತೀವಿ. ವಾಹನ ತಗೊಳ್ಳೋವಂಥದ್ದು, ಮನೆ ತಗೊಳ್ಳೋವಂಥದ್ದು, ಈ ಥರದಕ್ಕೆಲ್ಲ ಬಹಳ ಚೆನ್ನಾಗಿದೆ ಈ ತಿಂಗಳು. ಹಾಗೆ ಮನೆ ಕಟ್ಟಿಸ್ತಾ ಇದ್ದೀರಾ ಅಥವಾ ಸೈಟ್ ತಗೊಳ್ತಾ ಇದ್ದೀರಾ, ಇದಕ್ಕೆ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದರೆ ಈ ತಿಂಗಳಿನಲ್ಲಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುವ ಸಾಧ್ಯತೆಗಳಿದೆ. ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಹಾಗೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿಯಾದಂತಹ ಕುಜಗ್ರಹ ಎರಡನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ನಿಮ್ಮ ಸ್ವಪ್ರಯತ್ನದಿಂದ, ನಿಮ್ಮ ಪರಿಶ್ರಮದಿಂದ ಧನಲಾಭವಾಗುವಂಥದ್ದಾಗತ್ತೆ, ಹಣಕಾಸಿನ ಅನುಕೂಲ ಇರುತ್ತೆ. ನೋಡಿ, ಖರ್ಚು ಏನೇ ಇದ್ದರೂ ಕೂಡ ಲಾಭ ಅಂತೂ ಚೆನ್ನಾಗಿದೆಯಾ? ಲಾಭಾಧಿಪತಿ ಶುಕ್ರ ಲಾಭದಲ್ಲಿರೋದ್ರಿಂದ, ಹಾಗೆ ಯೋಗಕಾರಕ ಎರಡನೇ ಮನೇಲಿರೋದ್ರಿಂದ ಇನ್ಕಮ್ ಅಂತೂ ಬರ್ತಾನೆ ಇರುತ್ತೆ. ಸಣ್ಣ ಪುಟ್ಟ ಖರ್ಚುಗಳು ತುಂಬ ಅವಶ್ಯಕತೆಗೆ ತಕ್ಕಂತೆ ಮಾಡ್ತಾ ಇರ್ತೀರ, ಆದರೆ ಇನ್ಕಮ್ ಚೆನ್ನಾಗಿರುತ್ತೆ. ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಕುಜ ಮತ್ತು ಕೇತುಗ್ರಹ ಸ್ಥಿತನಾಗಿರೋದ್ರಿಂದ ಮನೆಯಲ್ಲಿ ಸಣ್ಣ ಪುಟ್ಟ ವಾದಗಳನ್ನು ಮಾಡ್ತಾ ಇರ್ತೀರ. ವಾಕ್ಸ್ಥಾನ ಅಲ್ವಾ ಕುಜ ಮತ್ತು ಕೇತು. ಇಲ್ಲಿ ಕುಜ ಒಬ್ಬನೇ ಇದ್ರೇ ಸ್ವಲ್ಪ ರೂಢಾಗಿ ಮಾತಾಡ್ತಾರೆ, ಸ್ವಲ್ಪ ಗಲಾಟೆ ಮಾಡ್ತಾರೆ. ಇನ್ನು ಅವನ ಜೊತೆ ಕೇತು ಬೇರೆ ಬಂದ್ಬಿಟ್ಟ ಅಂದರೆ ಅದನ್ನ ಇನ್ನೂ ಜಾಸ್ತಿ ಮಾಡ್ತಾನೆ. ಹಾಗಾಗಿ ಸಣ್ಣ ಪುಟ್ಟ ವಾದ ವಿವಾದಗಳು ನಡೆಯುತ್ತೆ. ಜಗಳ ಅಂತ ಏನಿಲ್ಲ, ಹೀಗೆ ವಾದ ವಿವಾದಗಳು ನಡೀತಾ ಇರುತ್ತೆ. ಪಂಚಮಾಧಿಪತಿ ನಿಮಗೆ ಮಂಗಳನೇ ಆಗಿರೋದ್ರಿಂದ, ಅವನು ಕೇತು ಜೊತೆ ಕುತ್ಕೊಂಡಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ, ಯಾವುದೇ ರೀತಿಯ ತೊಂದರೆಗಳಿಲ್ಲ. ಯಾಕೆಂದರೆ ಪಂಚಮಕ್ಕೆ ಗುರುದೃಷ್ಟಿ ಇಲ್ಲದೆ ಹೋದರೂ ಕೂಡ ಪಂಚಮಾಧಿಪತಿ ಮಿತ್ರನ ಮನೆಯಲ್ಲಿ, ರವಿಯ ಮನೆಯಲ್ಲಿರೋದ್ರಿಂದ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ನಿಮಗೆ ಸಪ್ತಮಾಧಿಪತಿ ಹಾಗೆ ಅಷ್ಟಮಾಧಿಪತಿಯಾದ ಶನಿಗ್ರಹ ಭಾಗ್ಯದಲ್ಲಿರೋದ್ರಿಂದ ಮನೆಯಲ್ಲಿ ವಯಸ್ಸಾದವರಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಒಂಬತ್ತನೇ ಮನೆಯಲ್ಲಿ ಶನಿಗ್ರಹ ಇರೋದ್ರಿಂದ ಇಂತಹ ಸಮಸ್ಯೆಗಳು ನಿಧಾನವಾಗಿ ಸಾಲ್ವ್ ಆಗೋ ಹಾಗೆ ಮಾಡ್ತಾನೆ. ಇನ್ನು ನಿಮಗೆ ದಶಮಾಧಿಪತಿ ಕುಜಗ್ರಹನೇ ಆಗಿರೋದ್ರಿಂದ ಏನೇನು ಕೆಲಸಗಳು ಅಂದ್ಕೊಳ್ತೀರೋ ಅದರಲ್ಲಿ ಕೆಲವೊಂದಷ್ಟು ಕೆಲಸಗಳು ಕಂಪ್ಲೀಟ್ ಆಗುತ್ತೆ. ಇದು ಉದ್ಯೋಗಕ್ಕಷ್ಟೇ ಸೀಮಿತ ಆಗಿರೋದಿಲ್ಲ, ನಿಮ್ಮ ಬೇರೆ ಬೇರೆ ಕೆಲಸಗಳು, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕೋರ್ಟ್ ವಿಚಾರ ಆಗಿರ್ಬೋದು, ಹಾಗೆ ಕೆಲವೊಂದು ಹಣಕಾಸಿನ ವಿಷಯಗಳು, ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ಏನೇ ಒಂದು ಕೆಲಸಗಳಿದ್ರೂ ಕೂಡ ಎಲ್ಲವೂ ಕಂಪ್ಲೀಟ್ ಆಗಲ್ಲ, ಆದರೆ ಕೆಲವೊಂದಷ್ಟು ಕೆಲಸಗಳು ಕಂಪ್ಲೀಟ್ ಆಗುತ್ತೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಹದಿನೇಳನೇ ತಾರೀಕಿನ ನಂತರದ ದಿನಗಳಲ್ಲಿ ಬಹಳ ಚೆನ್ನಾಗಿದೆ. ಇನ್ನು ವಿಶೇಷ ಏನಪ್ಪ ಅಂತಂದರೆ ನಿಮಗೆ ರಾಹುಗ್ರಹ ಅಷ್ಟಮದಲ್ಲಿರೋದ್ರಿಂದ ಸಡನ್ನಾಗಿ ನಿಮ್ಮ ಹತ್ರ ದುಡ್ಡು ಕಾಸಿನ ವಿಷಯದಲ್ಲಿ ಯಾರಾದರೂ ಮೋಸ ಮಾಡುವ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅಂದರೆ ಯಾರಾದರೂ ನಿಮಗೆ ದುಡ್ಡು ಕೇಳಿದ್ರೆ, ನಿಮ್ಮ ಹತ್ರ ಸಾಲ ಕೇಳಿದ್ರೆ ಯೋಚನೆ ಮಾಡಿ ಮುಂದುವರಿರಿ. ಯಾಕಂದರೆ ರಾಹು ಅಂದ್ರೆ ಸ್ವಲ್ಪ ಮೋಸ ಅಂತ ಹೇಳ್ತೀವಿ. ಯಾರಾದರೂ ನಿಮ್ಮ ಹತ್ರ ತುಂಬ ಪ್ರಾಬ್ಲಮ್ ಅಂತೇಳಿ ಸಾಲ ಇಸ್ಕೊಂಡು ನಾಳೆ ಕೊಡ್ತೀನಿ, ಇನ್ನು ಎರಡೇ ದಿನದಲ್ಲಿ ಕೊಡ್ತೀನಿ ಅಂತ ಇಸ್ಕೊಂಡು ಮೋಸ ಮಾಡೋ ಸಾಧ್ಯತೆ ಇದೆ. ಹಾಗಾಗಿ ಆ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ. ಹೊಸ ಬಿಸ್ನೆಸ್ ಅಂತ ಯಾವುದು ಮಾಡೋದು ಬೇಡ, ಈಗೇನು ಮಾಡ್ತಾಯಿದ್ದೀರೋ ಅದರಲ್ಲೇ ಮುಂದುವರಿರಿ. ಹಾಗೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಅಂತ ಸದ್ಯಕ್ಕೆ ಬೇಡ, ಯಾಕೆಂದರೆ ನಿಮಗೆ ಎಕ್ಸ್ಟ್ರಾ ಖರ್ಚುಗಳು ಹಾಗೆ ಬರ್ತಾ ಇರುತ್ತೆ. ಆದರೆ ಮನೆ ಕಟ್ಟಿಸ್ತಿದ್ದೀರಾ ಅಥವಾ ಸೈಟ್ ತೊಗೊಳ್ತಿದ್ದೀರಾ, ಇಂಥದ್ದಕ್ಕೆ ಇನ್ವೆಸ್ಟ್ ಮಾಡ್ತೀರಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಅದಕ್ಕೆ ಲೋನ್ ಮಾಡ್ಕೊಂಡು ಏನಾದರೂ ಮಾಡೋದಾದರೂ ಮಾಡ್ಬೋದು ಕೂಡ. ಯಾಕೆಂದರೆ ಇವಾಗ ಸದ್ಯಕ್ಕೆ ಹೆಂಗೆ ಅಂದರೆ ನಿಮಗೆ ಶನಿಗ್ರಹ ಶುಭ ಫಲ ಕೊಡ್ತಾ ಇದ್ದಾನೆ, ಹಾಗೆ ಗುರು ವಿಪರೀತ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. ಇನ್ನು ನಿಮಗೆ ಸದ್ಯಕ್ಕೆ ಇವಾಗ ಕುಜ ಕೂಡ ಒಳ್ಳೆಯ ಭಾವದಲ್ಲಿದ್ದಾನೆ, ಇನ್ನೂ ಎರಡು ತಿಂಗಳು ಅದೇ ಮಾ ಅದೇ ಮನೆಯಲ್ಲೇ ಇರ್ತಾನೆ. ಆದರೆ ನಿಮಗೆ ರಾಹು ಅಷ್ಟಮದಲ್ಲಿರೋದ್ರಿಂದ ಈ ಬಿಸ್ನೆಸ್ ಅಂತೆಲ್ಲ ಹೋದಾಗ ಕೆಲವೊಂದು ಮೋಸಗಳಾಗೋ ಸಾಧ್ಯತೆ ಇರುತ್ತೆ. ಬಟ್ ಮನೆ ಕಟ್ಸೋದು, ಸೈಟ್ ತಗೊಳ್ಳೋದೆಲ್ಲ ಏನಂದರೆ ನಿಮಗದು ಆಸ್ತಿಯನ್ನು ಸಂಪಾದಿಸುವಂತಹ ಒಂದು ವಿಚಾರ ಆಗಿರುತ್ತೆ. ಈ ನಾಲ್ಕನೇ ಮನೆ ಅಧಿಪತಿ ಚೆನ್ನಾಗಿರೋದ್ರಿಂದ ಈ ವಿಷಯದಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳು, ಮೋಸಗಳಾಗೋದಿಲ್ಲ. ಹಾಗೆ ರಾಹುವಿನ ದೃಷ್ಟಿ ನಿಮಗೆ ಎರಡನೇ ಮನೆಗಿರೋದ್ರಿಂದ ದುಡ್ಡು ಕಾಸಿನ ವಿಷಯ ಅಂತ ಬಂದಾಗ ಮಾತ್ರ ಅವನು ಜಾಸ್ತಿ ತೊಂದರೆ ಕೊಡ್ತಾನೆ, ಬೇರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಈ ತಿಂಗಳು ಕರ್ಕಾಟಕ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಆದರೆ ಗುರುವಿಗೆ ಮತ್ತು ರವಿಗೆ ಪರಿಹಾರಾರ್ಥವಾಗಿ ಪ್ರತಿದಿನ ಗುರುಪಾದುಕ ಮಂತ್ರ ಹಾಗೆ ಆದಿತ್ಯ ಹೃದಯ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ರಾಹುವಿಗೆ ಪರಿಹಾರಾರ್ಥವಾಗಿ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಯಾಕಂದರೆ ದುರ್ಗಾದೇವಿಯನ್ನು ಆರಾಧನೆ ಮಾಡೋದ್ರಿಂದ ರಾಹು ತನ್ನ ಅಶುಭ ಫಲವನ್ನು ಕಡಿಮೆ ಮಾಡ್ತಾನೆ. ಇನ್ನು ಉಳಿದಂತೆ ಸರ್ಕಾರಿ ಉದ್ಯೋಗದಲ್ಲಾಗಿರ್ಬೋದು, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವರಾಗಿರ್ಬೋದು, ಸ್ವಂತ ಉದ್ಯೋಗ, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ಸು, ಇದ್ರ ಯಾವುದರಲ್ಲೂ ಕೂಡ ತೊಂದರೆಗಳಿರೋದಿಲ್ಲ. ಹಣಕಾಸಿನ ವಿಷಯದಲ್ಲಿ ದುಡ್ಡು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬೇರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ತೃತೀಯ ಭಾವಾಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನೆರೆಹೊರೆಯವರು ಮತ್ತು ಸಂಬಂಧಿಕರು ಯಾರ ವಿಚಾರದಲ್ಲೂ ಕೂಡ ಯಾವುದೇ ರೀತಿಯ ಮನಸ್ತಾಪಗಳು, ಬೇಸರಗಳು ಇದ್ಯಾವುದೂ ಇರೋದಿಲ್ಲ. ಮನಸ್ಸಿಗೆ ಬಹಳ ಖುಷಿ, ಸಮಾಧಾನ, ಸಂತೋಷ ಇದ್ದೇ ಇರುತ್ತೆ. ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಎಲ್ರಿಗೂ ಶುಭವಾಗಲಿ.